ಹತ್ತೊಂಬತ್ತನೇ ಪ್ರಶ್ನೆ, ಅಮರ ಸುಳ್ಯ ಬಂಡಾಯವನ್ನು ರೈತ ಬಂಡಾಯ ಎಂದು ಕರೆಯಲು ಕಾರಣವೇನು? ಅಮರ ಸುಳ್ಯ ಬಂಡಾಯವನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಅಮರ ಸುಳ್ಯ ಬಂಡಾಯನ ಯಾಕೆ ರೈತರ ಬಂಡಾಯ ಅಂತ ಕರೀತಾರೆ? ಸುಳ್ಯ ಅನ್ನೋದು ಕರಾವಳಿ ಪ್ರದೇಶ. ಓಕೆ, ಇದು ಮೂಲತಃ ರೈತ ಬಂಡಾಯ. ಯಾರ ಬಂಡಾಯ ಇದು? ಮೂಲತಃ ರೈತರು ಸಿಡಿದೆದ್ದಂತಹ ಬಂಡಾಯ. ಇದನ್ನ ನೀವು ಹದಿನೆಂಟುನೂರ ಮೂವತ್ತೈದರಿಂದ ಮೂವತ್ತೇಳರ ಅವಧಿಯಲ್ಲಿ ನೋಡಬಹುದು. ಕೆನರಾ ಪ್ರಾಂತ್ಯದ, ಕೆನರಾ ಅಂತಂದ್ರೆ ಮಕ್ಕಳೇ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಕೆನರಾ ಪ್ರಾಂತ್ಯ ಪ್ರಾಂತ್ಯದ ಸುಳ್ಯ, ಪುತ್ತೂರು, ಬೆಳ್ಳಾರೆ ಮೊದಲಾದ ಸ್ಥಾನಗಳು ಅಮರ ಸುಳ್ಯ ಬಂಡಾಯದ ಕೇಂದ್ರ ಸ್ಥಾನಗಳಾಗಿದ್ದವು. ಬ್ರಿಟಿಷರ ವಿರುದ್ಧ ಅಪರಂಪಾರ ಕಲ್ಯಾಣ ಸ್ವಾಮಿ ಕಲ್ಯಾಣ ಸ್ವಾಮಿ ಪುಟ್ಟಬಸಪ್ಪ ಬಂಡಾಯವನ್ನ ಸಂಘಟನೆ ಮಾಡ್ತಾರೆ. ಯಾರು? ಪುಟ್ಟಬಸಪ್ಪನನ್ನ ಕಲ್ಯಾಣ ಸ್ವಾಮಿ ಅಂತ ಆಯ್ಕೆ ಮಾಡಿರುವಂಥದ್ದು. ಬ್ರಿಟಿಷರ ವಿರುದ್ಧ ಅಪರಂಪಾರ ಕಲ್ಯಾಣ ಸ್ವಾಮಿ ಪುಟ್ಟಬಸಪ್ಪ ಬಂಡಾಯ ಸಂಘಟನೆ ಮಾಡ್ತಾರೆ. ಪುಟ್ಟಬಸಪ್ಪ ರೈತ ಮುಖಂಡ, ಆತ ಏನ್ ಮಾಡ್ತಾನೆ ಅಂದ್ರೆ ತಂಬಾಕು ಮತ್ತು ಉಪ್ಪಿನ ಮೇಲಿನ ಸುಂಕವನ್ನ ರದ್ದುಪಡಿಸುವುದಾಗಿ ಘೋಷಿಸಿದನು. ಇದರಿಂದ ಬ್ರಿಟಿಷರಿಗೆ ಒಂದು ವ್ಯಾಪಾರದಲ್ಲಿ ನಷ್ಟ ಉಂಟಾಗತ್ತೆ. ಅದೇ ರೀತಿಯಾಗಿ ಬೆಳ್ಳಾರೆಯಲ್ಲಿ ಸರ್ಕಾರಿ ಕಚೇರಿಯನ್ನ ವಶಪಡಿಸಿಕೊಳ್ತಾರೆ. ಯಾರು? ಈ ಅಮರ ಸುಳ್ಯ ಬಂಡಾಯ ಹೋರಾಟಗಾರರು. ಬಂಟ್ವಾಳದ ಜೈಲು ಮತ್ತು ಖಜಾನೆಯನ್ನು ಕೂಡ ಲೂಟಿ ಮಾಡಿದರು. ಅಮಲ್ದಾರ್ ಅಂದ್ರೆ ಅಲ್ಲಿ ಅಂತ ಅಲ್ಲಿಯ ಮುಖ್ಯ ಪೇದೆ ಅಮಲ್ದಾರನ ಹತ್ಯೆಯನ್ನು ಕೂಡ ಮಾಡ್ತಾರೆ. ಇದರ ನಂತರ ಬ್ರಿಟಿಷರು ಪುಟ್ಟಬಸಪ್ಪನನ್ನ ಹಿಡಿದು ಗಲ್ಲಿಗೇರಿಸಿದರು. ಇದು ಇಷ್ಟು ಅಮರ ಸುಳ್ಯ ಬಂಡಾಯದ ಪ್ರಮುಖ ಘಟನೆಗಳು. ಸೊ ಇದು ರೈತರ, ಇದು ಕೊಡಗು ಮತ್ತು ದಕ್ಷಿಣ ಕನ್ನಡ ಪ್ರಾಂತ್ಯದಲ್ಲಿ ಎದ್ದಂತಹ ಒಂದು ಬಂಡಾಯ. ಕೆನರಾ ಅಂತಂದ್ರೆ ಯಾವುದು? ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಕರಾವಳಿ ಪ್ರದೇಶ ಮತ್ತು ಕೊಡಗಿನಲ್ಲಿ ಎದ್ದಂತಹ ಬಂಡಾಯ ಯಾವುದು? ಅಮರ ಸುಳ್ಯ ಬಂಡಾಯ ಮಕ್ಕಳೇ. ಓಕೆ, ಇವಿಷ್ಟು ನಿಮ್ಗೆ ನಾಲ್ಕನೇ ಪಾಠ ಅಂತಂದ್ರೆ ಬ್ರಿಟಿಷರ ವಿರುದ್ಧ ನಡೆದಂತ ಹೋರಾಟ, ಕರ್ನಾಟಕದ ಮೈಸೂರು ಒಡೆಯರು, ಈ ಪಾಠದ L B A ಪ್ರಶ್ನೆಗಳು.